ಅದೇ ಸೋಮವಾರ ದಿವಸ ನನಗೇನಷ್ಟು ಮತ್ತೆ ಇವ ಬಂದು ಹೇಳಿದ ನಂತರ ಮಾತ್ರ ಗೊತ್ತು ನನಗೆ ಅಲ್ಲಿ ಏನು ಗ ಶಬ್ದ ಆಗ್ತುಂಟು, ಅದಕ್ಕೆ ನಾವು ವಾಪಸ್ ಬಂದ ಹಾಗಾದ್ರೆ ಹೋಗಬೇಡ ಅಂತ ಹೇಳಿ ಅಷ್ಟು. ಅಲ್ಲಿ ದಾರಿಯಲ್ಲಿ ಹೋಗುವಾಗ ಸೌಂಡ್ ಆಯ್ತಂತೆ. ಸೌಂಡ್ ಆದ ನಂತರ ನಾನು ಹಾಗಾದ್ರೆ ಇಲ್ಲಿ ಬಂದರು ವಾಪಸ್ಸು, ಇನ್ನು ಹೋಗೋದು ಬೇಡ ಅಂತ ಹೇಳಿದೆ. ಅಷ್ಟು ಸ್ವಲ್ಪ ಹೊತ್ತು ಮೇಲೆ ಪೊಲೀಸ್ ಗಾಡಿ ಎಲ್ಲ ತಿರುಗಿ ಹಿಡಿತು, ಏನೋ ಒಂದು ಇರ್ಬೋದು ಅಂತ ಸುಮ್ಮನೆ ಕಣ್ಣಿಗೆ.
ಓಕೆ, ಅಲ್ಲಿ ಯಾರ್ದೆಲ್ಲ ಮನೆ ಇದೆ?
ಅಲ್ಲಿ ನಾರಾ ಜಯಂತ ಗೌಡ್ರ, ನಾರಾಯಣಗೌಡ, ಸುಧಾಕರ್ ಗೌಡ,
ಹಾಂ, ಇದು ಶೂಟ್ ಆಗಿದೆ ಯಾರ ಮನೆಯಲ್ಲಿ?
ಅದು ಜ ಜಯಂತ ಗೌಡ್ರ ಮನೆಗೆ ಹೆಚ್ಚಿನ ಅಂಶ ಇನ್ನು ಹೋಗಿ ನೋಡಬೇಕು. ನಾ ನಾವು ಇಷ್ಟೊತ್ತು ನಾವು ಆ ಪಾಸಿಗೆ ಹೋಗಲಿಲ್ಲ ನಾವು.
ನೋಡಿ.
ಈಗ ಅಲ್ಲಿ ಶೂಟೌಟ್ ಆಯ್ತಲ್ಲ, ಅಲ್ಲಿ ಮನೆಯಲ್ಲಿ ಯಾರು, ಮೂರು ಮನೆಯಲ್ಲಿ ಯಾರೂ ಇರಲಿಲ್ಲ,
ಹೌದು, ಯಾರೂ ಇರಲಿಲ್ಲ, ಎಲ್ಲ ಕೆಲಸಕ್ಕೆ ಹೋಗ್ತಾರೆ. ಹಾಂ, ಯಾರೂ ಇರಲಿಲ್ಲ.
ಯಾರೂ ಇರಲಿಲ್ಲ.
ಅಂದರೆ ಈಗ ತೋಟಕ್ಕೆಲ್ಲ ಹುಲ್ಲು ಕೆತ್ತ ಈಗ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಹೋಗ್ತಾರೆ.
ಈಗ
ಅದೇ ಏನಾದ್ರು ಆಗ ಜೀವನ ಆಗಬೇಕಲ್ಲ.
ಅವ್ರು ಜಯಂತ್ ಗೌಡ ಕೂಡ ಇರಲಿಲ್ಲ ಮನೆಯಲ್ಲಿ.
ಇರಲಿಲ್ಲ. ಅವನು ಮಗನಿಗೆ ಬಿದ್ದು ಪೆಟ್ಟಾಗಿ ಆಗ ಹೇಳಿದಾಗೆ ಸುಮಾರು ಟೈಮ್ ಆಗಿದೆ. ಅಂದರೆ ಅವ ಅಷ್ಟು ಬಂಗ ಬಂಗದಲ್ಲಿದ್ದಾನೆ, ಭುಜದ ಎಲುಬು ಕಟ್ಟಾಗಿದೆ ಅವನು.
ಆ ನಂತರ ಕೂಡ ಯಾರೂ ಹೋಗಿಲ್ಲ, ಇಷ್ಟರವರೆಗೆ ಯಾರೂ ಹೋಗಿಲ್ಲ.
ಯಾರು ಹೋಗಲಿ, ಇಷ್ಟೊತ್ತು ಹೋಗಲಿಲ್ಲ.
ಈಗ ನಿಮ್ಮ ಮನೆಯಲ್ಲಿ ಯಾರಿದ್ದಾರೆ ಅಲ್ಲಿ?
ಎಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ, ಹೋಗೇ ಇಲ್ಲ,
ಈಗ ಮೂರು ಮನೆಯಲ್ಲಿ ಯಾರೂ ಇಲ್ಲ. ನೀವು ಆ ಕಡೆ ಹೋಗಿಯೂ ಇಲ್ಲ. ಪೊಲೀಸರು ನಿಮಗೆ ಅಲ್ಲಿ ಮನೆಗೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳಿಲ್ವಾ?
ಏನು ಹೇಳಲಿಲ್ಲ. ಈಗ ಹೋಗಬೇಡಿ ಅಂತ ಹೇಳಿದ್ದಾರೆ ಅಷ್ಟು.
ನಿಮ್ಮ ಕೋಳಿ, ನಾಯಿ
ಅದ ಏನು ಮಾಡೋದು, ಕೋಳಿ ನಾಯಿ ಇದ್ದಾವೆ, ಎಂತ ಮಾಡೋದು.
ಅಲ್ಲ, ಅವತ್ತು ಆ ಮೂರು ಮನೆಯವರು ಎಲ್ಲಿ ಹೋಗಿದ್ರು?
ಕೆಲ್ಸಕ್ಕೆ ಹೋಗಿದ್ರು ನಾರಾಯಣ, ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದಾರೆ.
ಯಾರೆಲ್ಲ?
ನಾರಾಯಣಗೌಡ್ರ ಮನೇಲಿ ಕೆಲ್ಸಕ್ಕೆ ಹೋಗಿದ್ರು, ಸುಧಾಕರ್ ಮನೆಯಲ್ಲಿ ಕೆಲ್ಸಕ್ಕೆ ಹೋಗಿದ್ರು, ಜಯಂತ ಗೌಡ್ರ ಮನೆಗೆ ಹೇಳಿದ್ನಲ್ಲ.
ನಮಗೆ ಸಂಜೆ ಒಂದು ಐದು ಐದುವರೆ ಆರು ಗಂಟೆ ಸರಿ ಫೋನ್ ಮಾಡಿದರು. ಮಂಗಳವಾರ ಸಂಜೆ ಫೋನ್ ಮಾಡಿ ಹೇಳಿದರು, ಹೀಗೀಗೆ ನೀವು ಬರಬೇಕು ಅಂತ ಹೇಳಿದರು. ಹಾಗೆ ಅಂತ ನಾವೆಲ್ಲ ರೆಡಿಯಾಗಿ ಎಲ್ಲ ಹೊರಟಿದ್ದಾದಮೇಲೆ ನಮ್ಗೆ ಬರಲಿಕ್ಕೆಲ್ಲ ಗಾಡಿ ಸಮಸ್ಯೆ ಉಂಟು, ನಮ್ಗೆ ಬರಲಿಕ್ಕೆ ಕಷ್ಟ ಅಂದೆ ಇವಾಗ ರಾತ್ರಿ ಇವ್ರನ್ನೆಲ್ಲ ಕರ್ಕೊಂಬರ್ಲಿಕ್ಕೆ ಗಾಡಿಯೆಲ್ಲ ಇಲ್ಲ ಅಂತ. ಮತ್ತು ಎರಡು ಮೂರು ಸಲ ಫೋನ್ ಮಾಡಿ ಮಾಡಿ ಮತ್ತೆ ಬರೋದು ಬೇ ಹೊರಟೆಲ್ಲ ರೆಡಿ ಆದಮೇಲೆ ಬೇಡ ಬರೋದು ಅಂತ ಹೇಳಿದರು. ಅವರಲ್ಲಿ ಮಾವ ಇದ್ದರು, ಅವರೊಬ್ಬರು ಹೋಗಿ ಹೋಗಿದ್ದಾರೆ, ಅವ್ರ ಹತ್ರ ಇದ್ದರೆ ಸಾಕು ಅಂತ ಹೇಳಿದ್ರು. ಅವರು ಅವ್ರ ಹತ್ರ ಮತ್ತೆ ಬೆಳಿಗ್ಗೆ ಕೇಳಿ ನೋಡುವಾಗ ಅವರಿಗೆ ಅವಾಗ ಸಂಜೆ ಬರಲಿಕ್ಕೆ ಹೇಳಿದರು ಅಂತ ಹೇಳಿದರು. ಆಂಬುಲೆನ್ಸ್ ಹೋಗ್ತಾ ಉಂಟು ಮುಂದೆ.
ಈಗ ಆಂಬುಲೆನ್ಸು ಸರ್ಕಾರ ಅಥವಾ ಪೊಲೀಸರು ವ್ಯವಸ್ಥೆ ಮಾಡಿದ್ರಾ ಅಥವಾ ನೀವು ಕುಟುಂಬದವ್ರು ನೀವೇ ವ್ಯವಸ್ಥೆ ಮಾಡ್ಕೊಂಡಿದ್ರಾ?
ಇಲ್ಲ, ಅದು ನಾವೇ ಕೊಟ್ಟಿದ್ದು. ಪೀತ್ಬೈಲಿಂದ ಇದು ಆಂಬುಲೆನ್ಸಲ್ಲಿ ಇದು ತಗೊಂಡೋಗಿದ್ರಲ್ಲ ಹೆಣ, ಅದನ್ನು ತಗೊಂಡೋಗಿ ಮಣಿ ಮಣಿಪಾಲಕ್ಕೆ ಅಲ್ಲಿ ತಗೊಂಡೋಗಿದ್ದು ಅದೇ ಆಂಬುಲೆನ್ಸಲ್ಲಿ ನಾವು ಮರುದಿನ ಇಲ್ಲಿ ಮನೆಗೆ ತಗೊಂಡ್ಬಂದಿದ್ದು.
ಯಾವ ಮಣಿಪಾಲ
ಅದು ಎರಡು ದಿನದ ಒಟ್ಟು ಬಾಡಿಗೆ ನಿಮ್ಮದು ನಾವೇ ಕೊಟ್ಟಿದ್ದು. ಇಲ್ಲಿ ನಾವು ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ದೆವು.
ಒಟ್ಟು ಎಷ್ಟು ಕೊಟ್ರಿ?
ಎಂಟು ಸಾವಿರ ರೂಪಾಯಿ ಬಾಡಿಗೆ ನಾವೇ ಕೊಟ್ಟಿದ್ದು.
ಹ್ಮ್ ಹ್ಮ್
ಇಲ್ಲೆಲ್ಲ ಪೊಲೀಸ್ನವರೆಲ್ಲ ಇಲ್ಲೇ ಇದ್ದರು. ನಮ್ಮ ಅಧ್ಯಕ್ಷರು, ಪಂಚಾಯತ್ ಅಧ್ಯಕ್ಷರ ಹತ್ರ ಬಂದು ಹೇಳಿದರು ಅವರು, ಆಂಬುಲೆನ್ಸ್ ಡ್ರೈವರು, ಹೀಗೀಗೆ ಬಾಡಿಗೆ ಕೊಡಲಿಕ್ಕೆ ಉಂಟು ಎರಡು ದಿನದ್ದು ಅಂತ.
ನೀವು
ಅದಕ್ಕೆ ನಾನು ಅವ್ರ ಹತ್ರ ಕೇಳಿದೆ, ಹೀಗೆ ಎರಡೆರಡು ದಿನ ನಿನ್ನೆದು ನಾವೇ ಕೊಡಬೇಕಾ ಅಂತ ಕೇಳಿದೆ. ಅದಕ್ಕೆ ಹೌದಂತೆ ಮಾರ್ರೆ ಅಂತ ಹೇಳಿದರು. ನೀನು ಅವರು ನಿನ್ನೆದು ಕೊಡಲಿಲ್ಲ ಅಂತ ಡ್ರೈವರ್ ಹೇಳ್ತಿದ್ದಾರೆ.
ಕೆಲವು ಮಾಧ್ಯಮಗಳಲ್ಲಿ ಈಗ
ಸರಿ, ನನ್ನ ಹತ್ರ ಎಂಟೇ ಸಾವಿರ ರೂಪಾಯಿ ಇರೋದು ಅಂತ ಹೇಳಿ ನಾನು ಎಂಟು ಸಾವಿರ ರೂಪಾಯಿ ಕೊಟ್ಟು ಬಿಟ್ಟಿದ್ದೀನಿ.
ಮೃತದೇಹ.
ಸ್ನಾನ ಗೀನ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಅದನ್ನು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿದ್ದೆಲ್ಲ ಎಲ್ಲ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಖಾಲಿ ಒಂದು ಬಾಯಿಗೆ ಒಂದು ನೀರು ಬಿಡೋ ಕ್ರಮ ಮಾಡಿ ಅಲ್ಲಿಂದಲೇ ಚಿತೆ ಮೇಲೆ ಇಟ್ಟು ಇದು ಇದು ಮಾಡಿದ್ದು ನಾವು ಕೆಲ ಮುಂದಿನ ಕೆಲಸ ಮಾಡಿದ್ದು.
ಒಂದು ಕೆಲವು ಮಾಧ್ಯಮಗಳಲ್ಲಿ ಬಂತು, ಯಾಕಂದ್ರೆ ನೀವು ಕುಟುಂಬಸ್ಥರು, ತಂಗಿ ಸೋದರಲ್ಲ, ಅವರ ಮೃತದೇಹವನ್ನು ನಾವು ಸ್ವೀಕರಿಸುವುದಿಲ್ಲ ಅಂತ ಮೊದಲು ಹೇಳಿದ್ರಿ ಅಂತ ಎಲ್ಲ ಸುದ್ದಿ ಬಂತು, ಅದು ನಿಜಾನ?
ಇಲ್ಲ ಇಲ್ಲ, ನಾವು ಇಲ್ಲಿ ಬಂದ ಯಾರ ಹತ್ರನೂ ಹೇಳಲಿಲ್ಲ. ನಮಗೆ ಫೋನೇ ಬಂದಿಲ್ಲ ಇಲ್ಲಿಗೆ. ಇಲ್ಲಿ ಫೋನ್ ಬಂದಿಲ್ಲ. ಫೋನ್ ಬಂದ ಕೂಡಲೇ ನಾವು ಹೊರಡ್ತೀವಿ, ಈಗ ಹೀಗೀಗೆ ವಿಷಯ ನಮ್ಗೆ ನೀವು ಹೊರಡಬೇಕು ಅಂತ ಹೇಳಿದರೆ ಹೊರಡ್ತೀವಿ, ಇಲ್ಲಿ ಕ ತಗೊಂಬರ್ಬೇಕಾದ್ರೆ ನಾವು ಹೋಗಿ ತಗೊಂಡು ಬರ್ತೀವಿ, ಇಲ್ಲಿ ಎಲ್ಲ ಅಂದರೆ ಬೇರೆ ಎಲ್ಲಾದರೂ ಇದು ಹೆಣ ಸುಡುವ ಈ ಜಾಗದಲ್ಲಿ ಎಲ್ಲಾದರೂ ಬೇರೆ ಹೊರಗಡೆ ಹೆಬ್ರಿ ಎಲ್ಲಾದರೂ ಎಲ್ಲಾದರೂ ಕೆಲಸ ಮಾಡಿ ಬಿಡ್ತೀವಿ, ಇಲ್ಲಿ ಕ ತಗೊಂಬರ್ಲಿಕ್ಕೆ ಬಿಡಲಿಲ್ಲ ಅಂದರು ಅಲ್ಲೆಲ್ಲಾದರೂ ಮಾಡಿ ಬಿಡ್ತೀವಿ ಅಂತ ಹೇಳಿದೆ ಅಷ್ಟೇ ಬಿಟ್ಟರೆ ತಗೊಳ್ಳೋದಿಲ್ಲ ಅಂತ ಯಾರೂ ಹೇಳಲಿಲ್ಲ. ಇವರಾಗಲಿ ಅತ್ ಅತ್ತೆ ಆಗಲಿ ಮಾವ ಯಾರೂ ಹೇಳಲಿಲ್ಲ.
ಅಂದರೆ ಕೆಲವು ಮಾಧ್ಯಮಗಳಲ್ಲಿ ಅವರ ಕುಟುಂಬದವರೇ ನಿರಾಕರಿಸಿದ್ದಾರೆ, ನಮಗೆ ಅವರ ಮೃತದೇಹ ಬೇಡ ಅನ್ನೋ ಥರ ಬಿಂಬಿತ ಆಯಿತು.
ಇಲ್ಲ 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 ನಾವು ಇಲ್ಲ ಇಲ್ಲ ನಾವು ಹೇಳಲೇ ಇಲ್ಲ, ಸುಳ್ಳದು. ನಾವು ಮೃತದೇಹ ಬೇಡ ಅಂತ ಹೇಳಲೇ ಇಲ್ಲ. ನಾವು ಘಟನೆ ನಡೆದಿದ್ದು ಆರು ಗಂಟೆಯಿಂದ, ಆ ದಿನ ಸೋಮವಾರ ದಿನ ಆರು ಗಂಟೆಯಿಂದ ಮರುದಿನ ನಾಲ್ಕು ಗಂಟೆವರೆಗೆ ಪೀತ್ ಬೈಲಲ್ಲಿ ಯಾವುದೇ ಇದು ಯಾವುದೇ ವ್ಯವಸ್ಥೆ ಯಾವುದೇ ಅಲ್ಲಿ ಮಾಡಲಿಲ್ಲ. ಸ್ವಲ್ಪ ಸ್ಮೆ ಹಾಂ ಫ್ರೀಝರ್ ವ್ಯವಸ್ಥೆ ಯಾವುದೂ ಇರಲಿಲ್ಲ.
ಫ್ರೀಸರ್.
ಸ್ವಲ್ಪ ಸ್ಮೆಲ್ ಬರ್ತಿತ್ತು. ನಾವಂದರೆ ಸೆಂಟೆಲ್ಲ ಹಾಕಿ ತಗೊಂಬಂದಲ್ಲಿ ಮಣಿಪಾಲದಲ್ಲಿ ಸೆಂಟ್ ಹಾಕಿ ಅಂಗಡಿಯಿಂದ ಸೆಂಟ್ ತಂದು ಹಾಕಿ ಎಲ್ಲ ತಗೊಂಬಂದಿದ್ದು ಅಲ್ಲಿಂದ. ಇಲ್ಲಿ ಮನೆಗೆ ತರಬೇಕಾದ್ರೆ ಗಾಡಿಗೆ ಹಾಕಿ ತಗೊಂಬರ್ಬೇಕಾದ್ರೆ ಸೆಂಟೆಲ್ಲ ಹಾಕಿ ತಗೊಂಬಂದು
ಈ ಮೃತದೇಹ ಸೀತಬೈಲಿನಲ್ಲಿ ಎಲ್ಲಿತ್ತು ಅಲ್ಲಿ ತನಕ, ಮಾರನೇ ದಿನದ ತನಕ ಎಲ್ಲಿತ್ತು?
ಅವ್ರು ಮ ಅಲ್ಲಿ ಎನ್ಕೌಂಟ್ರಾದ ಮನೆಯಲ್ಲಿ. ನಮ್ಮನ್ನ ಸಂಜೆ ಅಲ್ಲಿ ಹಾಸ್ಪಿಟಲ್ ಹೆಣ್ ಹೆಣ ತಗೊಂಡೋಗ್ಬೇಕಾದ್ರೆ ಆವಾಗಲೇ ನಿಮ್ಮದು ಬನ್ನಿ ಕರ್ಕೊಂಡು ಇಲ್ಲಿ ಹೆಣ ತಗೊಂಡೋಗ್ಲಿ ಬನ್ನಿ ಅಂತ ಕೈ ತಿಳಿಸಿದ್ದು ಬಿಟ್ಟರೆ ಬೇರೆ ಏನು ತಿಳಿಸಿಲ್ಲ ನಾವು.
ಮಂಗ ಸೋಮವಾರ ಒಂಬತ್ತು ಗಂಟೆ ರಾತ್ರಿ ಎರಡು ಸೌಂಡ್ ಕೇಳಿದೆ. ಹೌದು, ಮತ್ತೆ ಏನು ಗೊತ್ತಿಲ್ಲ. ಮತ್ತೆ ಬೆಳಿಗ್ಗೆ ನ್ಯೂಸು ನೋಡಿಯೇ ಗೊತ್ತಾದದ್ದು. ಹೌದು ಹೌದು. ಇಲ್ಲಿ ಸಮಸ್ಯೆ ರೋಡಿದ್ದು ಮತ್ತು ನಮ್ಮ ಮಲೆಕುಡಿಯ ಜನಾಂಗದವರದ್ದು ಎಲ್ಲ ಸ್ವಲ್ಪ ಸರಕಾರಿ ಜಾಗದ ಜಾಗದಲ್ಲಿ ಕೂತದ್ದು, ಅವರಿಗೆ ಹಕ್ಕು ಪತ್ರದ್ದೊಂದು ಸಮಸ್ಯೆ, ಏನು ದಾಖಲೆ ಇಲ್ಲ. ಯಾವುದು ಫೆಸಿಲಿಟಿಗೆಲ್ಲಿದ್ರು ನಿಮಗೆ ದಾಖಲಾತಿ ಇಲ್ಲ ಅಂತೇಳಿ ಅಷ್ಟೇ. ಮತ್ತು ರೋಡಿದ್ದು ಸಮಸ್ಯೆ ಉಂಟು. ಅದೇ ಕೂಡ ನಮ್ಮದೊಂದು ತೊಂಬತ್ತು ಕುಟುಂಬ ಉಂಟು. ಹೆಚ್ಚಿನವರಿಗೆ ಇಲ್ಲ, ಒಂದು ಸ್ವಲ್ಪ ಮಂದಿಗೆ ಮಾತ್ರ ದಾಖಲಾತಿ ಎಲ್ಲ ಇರುವುದು. ಅದು ಕೂಡ ಮಟ್ಟ ಅಂತ ಒಂದು ಏರಿಯಾ ಉಂಟು. ಅಲ್ಲಿ ನಮ್ಮ ಗುಂಪು ಈ ಬಯಲುಸೀಮೆಯಲ್ಲಿ ಇದ್ದಾಗೆ ಒಂದು ಗುಂಪು ಉಂಟು. ಅಲ್ಲಿ ಒಂದು ಸೇತುವೆಗೆ ಬೇಗ ಭಾಳ ಸಲ ಬೇಡಿಕೆ ಇಟ್ಟರು. ಅವರಿಗೆ ಒಂದು ಸಲ ಒಂದು ಸಲ ಶಂಕುಸ್ಥಾಪನೆ ಆಗಿದೆ. ಅದು ವೈಲ್ಡ್ ಲೈಫಿನವರದ್ದು ಅಬ್ಜೆಕ್ಷನ್ ಉಂಟು ಅಂತ ಹೇಳ್ತಾರೆ.
ಹಿಂದೆ ನಕ್ಸಲರೆಲ್ಲ ಬಂದಿದ್ದು ನೆನಪಿದೆ ನಿಮಗೆ?
ಉಂಟು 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 ಅದು ಗ್ಯಾರಂಟಿ.
ಹಾಂ, ಯಾವಾಗ ಅದು ಒಂದು ಅಂದಾಜು?
ಅವನು ಹದಿನೈದು ವರ್ಷದ ಹಿಂದೆ, ಅದ್ರ ಮೇಲೆ ಇಲ್ಲ ಇಲ್ಲ ಇಲ್ಲ.
ಹಾಂ, ಆನಂತರ ಇಲ್ಲ.
ಹೌದು ಹೌದು. ಆಗ ಎಲ್ಲ ಮೊದಲಿಗೆ ವಿಮೋಚನಾ ರಂಗ ಅಂತೇಳಿ ಇಲ್ಲಿ ಎಲ್ಲ ಮನೆಯವರನ್ನೆಲ್ಲ ಸ್ವಲ್ಪ ಪರಿಚಯ ಎಲ್ಲ ಮಾಡ್ಕೊಳ್ಬೇಕಲ್ಲ, ಹಾಗೆ ಇದು ಮಾಡಿಕೊಂಡ್ರು. ವಿಮೋಚನಾ ರಂಗ ಅಂತ ಬಂದರು. ಆಗ ನಾವೆಲ್ಲ ಹೋಗಿದೆ ಶೃಂಗೇರಿಯಲ್ಲಿ ಒಂದು ಸಲ ಹೋರಾಟವಾಗಿದೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನದ ಬಗ್ಗೆ. ನಾವು ಈ ಊರಿನವರು ಹೆಚ್ಚಿನವರೆಲ್ಲ ಹೋಗಿದ್ದಾರೆ. ಹೌದು. ಮತ್ತು ಲಾಸ್ಟಿಗೆ ಒಬ್ಬರು ಪ್ರದೀಪ್ ಅಂತ ಬಂದರು, ನಾವು ನಕ್ಸಲೇಟ್ ಅಂತ ಹೇಳಿದರು. ನಾವಾಗಲೂ ನಾವು ಏನು ಪದವೀಧರ ಅಲ್ದಿದ್ರು ಪೇಪರಲ್ಲೆಲ್ಲ ಓದಿ ಗೊತ್ತಾಗ್ತದೆ.
ಹೌದು, ಹದಿನೈದು ವರ್ಷ ಹಿಂದೆ ಎಲ್ಲ.
ಅದಕ್ಕೆ ನಾವು ಅದಕ್ಕೆ ಸಪ್ ಹೌದು ಹೌದು ಸಪೋರ್ಟ್ ಮಾಡಲಿಕ್ಕೆ ಇಲ್ಲ, ಏನಿಲ್ಲ ಏನಿಲ್ಲ.
ಆನಂತರ ಏನಿಲ್ಲ, ಹದಿನೈದು ವರ್ಷ ನಂತರ.
ಅದಕ್ಕೆ ನಾವೆಲ್ಲ ಸಪೋರ್ಟ್ ಸರ್ಕಾರಕ್ಕೆ ಎದುರು ನಿಂತು ಏನು ಅದ್ರ ಮೇಲೆ ಈಗ ನಮ್ಮದು ಜಿಲ್ಲಾ ಮಲೆಕುಡಿಯ ಸಂಘ ಎಲ್ಲ ಆಯಿತು. ಅದಕ್ಕೆ ಸ್ಟಾರ್ಟಿಂಗ್ ಮಲೆಕುಡಿಯ ಸಂಘ ಸ್ಥಾಪ ಇದು ನಮ್ಮದು ರಿಜಿಸ್ಟ್ರೇಷನ್ ಆಗಲಿಲ್ಲ, ಅದು ನಮ್ಮ ಜಿಲ್ಲಾ ಮಲೆಕುಡಿಯ ಸಂಘದ ಅಂಡರಲ್ಲೇ ಉಂಟು. ಈಗ ಸ್ಥಾಪನೆ ಮಾಡಿದ್ದೆ ನಾವು ಫಸ್ಟಿಗೆ ಕಾರ್ಕಳ ತಾಲೂಕಲ್ಲಿ ಫಸ್ಟ್ ಸ್ಥಾಪನೆ ಮಾಡಿದ್ದೆ ನಾವೇ, ನಾನೇ ಆಗ ಅಧ್ಯಕ್ಷ. ಈಗ ಈ ಟರ್ಮಲ್ಲಿ ನಾನೇ ಅಧ್ಯಕ್ಷ.
ಹೌದು, ಮೊದಲು ನಮ್ಗೆ ಅದು ರಾಜ್ಯ ಸಂಪನ್ಮೂಲ ವ್ಯಕ್ತಿ ಸೀತಾರಾಮ ಹೆಬ್ಬಾರ್ರು ಅಂತೇಳಿ ನಮ್ಮನ್ನೆಲ್ಲ ಒಂದು ಇದು ಮಾಡಿ, ನೀವು ಇದು ವಿಚಾರ ನಕ್ಸಲೈಟ್ ವಿಚಾರ ಹೇಳಿಲ್ಲ, ನಿಮ್ಮ ಇದಕ್ಕೆ ಬೇಕಾಗಿ ನೀವು ಹೋರಾಟ ಮಾಡಲಿಕ್ಕೆ ನೀವು ಒಂದು ಸಂಘಟನೆ ಆಗಬೇಕು ಅಂತೇಳಿ ಅವರೇ ಮೊದಲು ನಮಗೆ ಇದು ಮಾಡಿದ್ದು. ಈಗಲೂ ಇದ್ದಾರೆ ಅವರು, ರಾಜ್ಯ ಸಂಪನ್ಮೂಲ ವ್ಯಕ್ತಿ. ಅವರ ಮಾರ್ಗದರ್ಶನದಿಂದಲೇ ನಾವು ಮೊದಲೇ ಇಲ್ಲಿ, ಈಗ ಜಿಲ್ಲಾ ಮಟ್ಟದಲ್ಲಿ ಆಗಿದೆ, ಬೇರೆ ಬೇರೆ ಗ್ರಾಮದಲ್ಲಿ ಗ್ರಾಮ ಸಮಿತಿ ಅದು ಇದೆಲ್ಲ ಉಂಟು. ಮೊದಲು ಸ್ಟಾರ್ಟಿಂಗ್ ಮಾಡಿದ್ದೇ ನಾವು ಇಲ್ಲಿ ಕಬ್ಬಿನಾಲೆಯಲ್ಲಿ.
ಈ ಥರ
ಇವರ ಜೊತೆ ಹೋಗೋದು ಬೇಡ, ನಾವು ಒಂದಾಗಿರೋಣ, ಅದು ಸಮಾಜ ವಿರೋಧಿ ಆಗ್ತದಲ್ವ ಸರ್.
ನಕ್ಸಲರ ಜೊತೆ ಹೋಗು.
ಏನಿದ್ರು ನಾವು ನ್ಯಾಯದಾಗಿ ಕೇಳುವ. ಸೀತಾರಾಮ ಬರ ಇಲ್ಲ ಇಲ್ಲ ಪಾರ್ಟಿ ಗೀರ್ಟಿ ಏನಿಲ್ಲ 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 ಏನಿಲ್ಲ
ಅಲ್ಲ, ಲೀಡ್ರ್ ಅವರು?
ಇಲ್ಲ ಇಲ್ಲ ಅಂತೂ ಟೋಟಲ್ ನಮ್ಮ ಇಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಅವರು.
ಹಾಂ.
ಹೌದು ಹೌದು ಹೌದು. ಹಾಗೆ ನಮಗೆ ಅದೇ ಮೊದಲು ಇದು ಮಾಡಿದ್ದು ಅವರೇ.
ಏನಕ್ಕೆ ಏನು ಮಾಡಿದರು ಎಂತ ಕರ್ಕೊಂಡು ಹೋದರು ಮನೆಗೆ. ಅವರು ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಹಾಂ, ಅಲ್ಲಿ ಬಂದು ಮನೆಗೆ ಕೇಳಿದರು, ವಿಕ್ರಮ ಎಲ್ಲಿದ್ದಾನೆ ಅಂತ.
ಹ್ಞೂ
ನಾನು ಹೇಳಿದೆ ಅವರು ತೋಟದಲ್ಲಿ ಕೆಲಸ ಮಾಡ್ತಿದ್ದರು ಅಂತ.
ಹ್ಞೂ
ಅಲ್ಲಿ ಹೋದರು, ಮತ್ತೆ ಅವ್ರನ್ನ ಆಚೆ ಕರ್ಕೊಂಡು ಹೋದರು, ಹೊಳೆಯಿಂದ ಆಚೆಗೆ ಕರ್ಕೊಂಡು ಹೋದರು.
ಹ್ಞೂ
ಹಾಂ, ಏಕೆ ಕರ್ಕೊಂಡೋಗಿದ್ದು ಏನಂತ ಏನು ನಮಗೆ ಗೊತ್ತಿರಲಿಲ್ಲ.
ಹ್ಞೂ
ಮತ್ತು ನಮ್ಮ ಮಾವ ಆಚೆ ಕಾಡಿಗೆ ಹೋಗಿದ್ದರು, ಎಂಥದೊಂದು ಬೀಲ್ ತರಲಿಕ್ಕೆ ಅಂತ ಹೋಗಿದ್ದರು.
ಹ್ಞೂ
ಅವರು ಬಂದವರು ಮನೆಗೆ ಹೇಳಿದರು, ಅವನಿಗೆ ಹೀಗೆ ಹೀಗೆ ಅಲ್ಲಿ ಹೊಡೀತಾ ಇದ್ದರು, ನಾನು ಬರುವಾಗ ನೋಡಿದ್ದೇನೆ ಅಂತ.
ಹ್ಞೂ
ಮತ್ತು ನಾವು ಊರಿನವರೆಲ್ಲ ಒಟ್ಟಾಗಿ ಅಲ್ಲಿಗೆ ಹೋಗಿ ಹಾಂ ಎಲ್ಲ ನಿಂತು ಅಲ್ಲಿ ಅವ್ರು ಕರ್ಕೊಂಡು ಹೋಗಲಿಕ್ಕೆ ಅಂತೆಲ್ಲ ರೆಡಿ ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೆ ಊರವ್ರು ನಾವೆಲ್ಲರೂ ಹೇಳಿದರು, ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಕರ್ಕೊಂಡು ಹೋಗೋದಾದರೆ ನಮ್ಮನ್ನ ಕೂಡ ಕರ್ಕೊಂಡು ಹೋಗಬೇಕು ನೀವು, ಊರಿನವ್ರನ್ನ ಎಲ್ಲರನ್ನೂ ಕರ್ಕೊಂಡು ಹೋಗೋದಾದರೆ ಅವನ್ನ ಕರ್ಕೊಂಡೋಗಿ, ಹಾಂ ಇದ್ದರೆ ಇಲ್ಲೇ ಬಿಡಬೇಕು ಅಂತ, ಆಗೋದಿಲ್ಲ ಅಂತ ಎಲ್ಲ ಅಡ್ಡ ಹಾಕಿ ನಿಂತರು ಅಲ್ಲಿನವರು.
ಹ್ಞೂ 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 ಹ್ಞೂ
ಹಾಂ, ಅದು ಫಸ್ಟ್ ಟೈಮ್.
ಹ್ಞೂ
ಹಾಂ, ಅದು ಒಂದು ಇಪ್ಪತ್ತು ವರ್ಷ
ಎಷ್ಟು ವರ್ಷದ ಹಿಂದೆ ಅಮ್ಮ ಅದು?
ಹ್ಞೂ ಹ್ಞೂ
ಆಗುವ ಜಾಸ್ತಿ ಆಯಿತು, ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು.
ಹಾಂ, ಇಪ್ಪತ್ತೆರಡು.
ಹ್ಞೂ ಆನಂತರ?
ಹಾಂ, ಆನಂತರ ಮತ್ತೆ ಅವ್ರನ್ನ ಅಲ್ಲಿ ಬಿಟ್ಟು ಹೋಗಿದ್ರು.
ಹ್ಞೂ.
ಹಾಂ.
ಹಾಂ, ಹೋದರು ಅವರು.
ಹ್ಞೂ
ಯಾರು, ಪೊಲೀಸಾ ಫಾರೆಸ್ಟಾ ಅರಣ್ಯದ?
ಫಾರೆಸ್ಟ್ನವರು ಅವರೆಲ್ಲ, ನಾವು ಆ ಟೈಮಲ್ಲಿ ಅವರೆಲ್ಲ ನೋಡೋದೇ ಫಸ್ಟ್, ನಮಗೆಲ್ಲ ಗೊತ್ತಿರಲಿಲ್ಲ.
ಗೊತ್ತಾಗಲ್ಲ. ಹ್ಞೂ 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 ಹ್ಞೂ.
ಹಾಂ ಹಾಂ, ಆನಂತರ ಅವರು ಊರಿನವರೆಲ್ಲ ಹೀಗೆ ಹೋ ಹೇಳಿ ಮತ್ತೆ ಬಿಟ್ಟು ಹೋದರು.
ಆನಂತರ? ಹ್ಞೂ
ಹಾಂ, ಮತ್ತೆ ಅವರು ಮನೆಗೆ ಬಂದರು, ತುಂಬ ಹೊಡೆದೆಲ್ಲ ಇದ್ದರು.
ಹ್ಞೂ
ಹಾಂ, ಅದ್ರ ಮೇಲೆ ಮತ್ತೆ ನಾನು ಸ್ವಲ್ಪ ದಿನ ಬಿಟ್ಟು ನಾನು ಹೋದೆ, ನನ್ನ ಗಂಡ ಕರ್ಕೊಂಡು ಹೋದರು ನನ್ನ.
ಹ್ಞೂ ಹ್ಞೂ
ಹಾಂ, ನನಗೆ ಮಕ್ಕಳಿಬ್ಬರು ಸಣ್ಣವರು, ಅವ ಸಣ್ಣ ಮಗು. ಹಾಂ, ಅವಳಿಗೊಂದು ಎರಡು ಎರಡೂವರೆ ವರ್ಷ ಆಗಿತ್ತು ಹೋಗುವಾಗ.
ಹ್ಞೂ
ಮತ್ತು ಅವ್ರು ಮನೆಯಲ್ಲಿ ಇದ್ದರು, ಅಣ್ಣ ಮತ್ತು ಅಮ್ಮ ಮನೆಯಲ್ಲಿದ್ದರು. ನಾನು ಮತ್ತು ನನ್ನ ಗಂಡ ಮತ್ತು ಸಣ್ಣ ಅಣ್ಣನು ಅವರು ಕೂಡ ನಮ್ಮ ಜೊತೆಗೆ ಅಲ್ಲೇ ಇದ್ದರು ಕೆಲಸ ಮಾಡ್ತಾ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಒಂದು ಸಲ ಬಂದರು ಅಲ್ಲಿಗೆ, ನಾನಿದ್ದಲ್ಲಿ ಬಂದು ಒಂದು ಎಂಟು ದಿವಸ ಇದ್ದರು ಅವರು ಅಲ್ಲಿ ಅಣ್ಣ.
ಹ್ಞೂ
ಹಾಂ, ಏನು ಹೇಳಲಿಲ್ಲ ಎಂತ ಇಲ್ಲ. ಹಾಂ, ಅದ್ರ ಮೇಲೆಗೆ ಊರಿಗೆ ಬಂದವರು ಹೀಗೆ ಹೀಗೆ ಹೋಗಿದ್ದು.
ಅದ್ರ ಮಧ್ಯೆ ನಿಮ್ಮ ಮಾವನವ್ರು ನಾಪತ್ತೆ ಆಗ್ತಾರೆ, ಅದೆಲ್ಲ ಹೆಂಗಾಯಿತು?
ಅದು ಎಲ್ಲ ತುಂಬ ವರ್ಷದಿಂದ ಮೇಲೆ.
ಅದು ಯಾಕೆ ಆಯ್ತು
ಅದು ಅವರಿಗೆ ಮಾನಸಿಕ ಶುರುವಾಗಿತ್ತು.
ಹ್ಞೂ ಹ್ಞೂ ಅಂದರೆ ಪೊಲೀಸರು ಕಿರುಕುಳ ಇಲ್ಲ ಅಂತ?
ಹಾಂ, ಅದು ಎಂತ ಹೇಗೆ ಶುರು ಆಯಿತು ಅಂತ ಗೊತ್ತಿಲ್ಲ ಆ ಟೈಮಲ್ಲಿ. ಮತ್ತು ಇವರೆಲ್ಲ ಜೈಲಿಗೆ ಹೋದರು, ನನ್ನ ಗಂಡ ಇವರೆಲ್ಲ, ಅವ್ರಿಗೆ ಮತ್ತೆ ಜಾಸ್ತಿ ಆಯಿತು ಟೆನ್ಷನ್ ಮಾಡಿ
ಹ್ಞೂ ಹ್ಞೂ.
ನಿಮ್ಮ ಗಂಡನನ್ನು ಜೈಲಿಗೆ ಹಾಕಿದ್ರು ಯಾಕೆ?
ಅದೆಲ್ಲ ಜ ಹಾಂ, ಅವರು ಅವರು ಇದೇ ವಿಷಯದಲ್ಲಿ ಹಾಕಿದ್ದು.
ಯಾಕೆ?
ಊರಿಗೆ ಬಂದು ನಾವು ಒಂದು ವರ್ಷ ಆಗಿದ್ದಷ್ಟೇ.
ಹಾಂ. ಹ್ಞೂ ಹ್ಞೂ
ಹಾಂ, ಊರಿಗೆ ಬಂದು ಒಂದು ವರ್ಷ ಸೆಟ್ಟಾಗಿದೆ ನಾವು ಊರಲ್ಲಿ.
ಹ್ಞೂ ಹ್ಞೂ. ಏನು ಹೆಸರು ನಿಮ್ಮ ಇದ್ರದ್ದು?
ಹಾಂ, ಮಕ್ಳಿಗೆ. ಹಾಂ, ಇವ್ರನ್ನ ಸಹ ಅವರೊಟ್ಟಿಗೆ ಕರ್ಕೊಂಡೋಗಿದ್ರು,
ಹೆಸರೇನು ಅವ್ರದ್ದು, ನಿಮ್ಮ ಮನೆಯವ್ರದ್ದು?
ಸುರೇಶ್ ಗೌಡ ಅಂತ.
ಸುರೇಶ್ ಗೌಡ ಅವರದ್ದು ಕೂಡ.
ಸುರೇಶ್.
ಹಾಂ, ನಾಲ್ಕೂವರೆ ತಿಂಗಳಿದ್ರು ಅವರು.
ಅವರನ್ನು ಎಷ್ಟು ಟೈಮ್ ಜೈಲಿಗೆ ಹಾಕಿದ್ರು? ನಿಮ್ಮ ಗಂಡನನ್ನು ನಾಲ್ಕು
ಹಾಂ, ನಾಲ್ಕೂವರೆ ತಿಂಗಳಿದ್ರು ಅವರು ಕೂಡ. ಹತ್ತು ಜನ ಇದ್ದರು.
ಮತ್ತೆ ನಿಮ್ಮ ಮಾವಂದಿರನ್ನು ಜೈಲಿಗೆ ಹಾಕಿದ್ರಾ?
ಮಾವ ದೊಡ್ಡ ಮಾವನ ಹಾಕಿದ್ರು.
ಹಾಕಿದ್ರ?
ಹಾಂ, ಸಣ್ಣ ಮಾವನ ಹಾಕಿದ್ರು ಲಾಸ್ಟಿನವ್ರನ್ನ.
ಏನು ಕಾರಣ ನಿಮ್ಗೆ ಏನು ಕಾರಣ ಅಂತ ಹೇಳಿದರು?
ಎಷ್ಟು ಟೈಮ್ ಹಾಕಿದ್ರು ಅವರನ್ನು?
ಅವ್ರನ್ನೂ ದೊಡ್ಡ ಮಾವನ ಸ್ವಲ್ಪ ಬೇಗ ಬಿಟ್ಟಿದ್ರ ಅಂತ.
ಹಾಂ,
ಹಾಂ, ಸ್ವಲ್ಪ ಜನ ಸ್ವಲ್ಪ ಬೇಗ ಬಿಟ್ಟಿದ್ರು. ಮತ್ತು ಇವ್ರನ್ನೆಲ್ಲ ನಾಲ್ಕೂವರೆ ತಿಂಗಳಿದ್ರು.
ಕಾರಣ ಏನು ಅಂತ ಹೇಳಿದರು ನಿಮಗೆ?
ಕಾರಣ ಇದರಲ್ಲಿ ಈ ಗಲಾಟೆಯಲ್ಲಿ ಕರ್ಕೊಂಡು ಹೋಗಿದ್ದು ಅಂತೆಲ್ಲ ಹೇಳಿದರು.
ಹ್ಞೂ, Vikram Gowda
ಹೋರಾಟ ಮಾಡಿದ್ದಕ್ಕ?
ಹ್ಞೂ, ಮನೆಗೆ ಎಲ್ಲ ಬಂದು ಹೀಗೆಲ್ಲ ಆಗಿ ಹಾಂ ಅಂತ ಕರ್ಕೊಂಡು ಹೋಗಿದ್ದು.
ಹೋರಾಟ ಮಾಡೋದು.
ಅಲ್ಲಿ ಬಂದಿದ್ದಾರೆ, ಇಲ್ಲಿ ಬಂದಿದ್ದಾರೆ ಅಂತ.
ನಿಮ್ಮ ಮನೆಯಿಂದ ಎಷ್ಟು ಜನರನ್ನು ಜೈಲಿಗೆ ಒಟ್ಟು ಕರ್ಕೊಂಡು ಹೋಗಿದ್ರು ಆ ಟೈಮಲ್ಲಿ?
ನಮ್ಮನೆಯಿಂದ ಇವ್ರನ್ನ ಒಬ್ಬರನ್ನೇ ಕರ್ಕೊಂಡೋಗಿದ್ದು.
ಅದೇ ಮಾವಂದಿರೆಲ್ಲ ಒಟ್ಟಿಗೆ?
ಹಾಂ, ಮಾವ ಅವ್ರ ಮಾವನವ್ರನ್ನ ಇಬ್ಬರನ್ನ. ಹಾಂ, ಮತ್ತು ಒಬ್ಬರು ಮಾವ ಮನೆಯಲ್ಲಿದ್ರು.
ಹಾಂ, ಮತ್ತೆ ನಿಮ್ಮ ನಿಮ್ಮ ಗಂಡನನ್ನು?
ಹಾಂ ಹಾಂ, ಕೃಷ್ಣಪ್ಪ ಮಾವನ ಮಗ, ದೊಡ್ಡ ಮಾವನ ಮಗ, ಸಣ್ಣವನ್ನ.
ಹಾಂ, ಅವರನ್ನು.
ನಮಗೆ ಮಂಗಳವಾರ ಬೆಳಿಗ್ಗೆ ಗೊತ್ತಾಗಿದ್ದು.
ಇದು ಸೋಮವಾರ ಸಂಜೆ ಆಗಿರೋದು.
ಹಾಂ, ಮಂಗಳವಾರ ಬೆಳಿಗ್ಗೆ ಗೊತ್ತಾಗಿದ್ದು. ಇವ ಮೊಬೈಲ್ ನೋಡಿದ, ನಾವು ಟಿ ವಿ ಏನು ಬೆಳಿಗ್ಗೆ ಹಾಕೋದಿಲ್ಲ ಇದ್ದವರು. ಹಾಂ, ಮಂಗಳವಾರ ಬೆಳಿಗ್ಗೆ ಇವ ಎದ್ದು ಮೊಬೈಲ್ ನೋಡಿದ, ಹೀಗೆ ಹೀಗೆ ಆಯ್ತು ಅತ್ತೆ ಅಂತ ಹೇಳಿದ. ಮತ್ತು ನಾವು ಪಟ್ಟ ಹೋಗಿ ಟಿ ವಿ ಹಾಕಿದ್ದೇವೆ. ಟಿ ವಿ ಹಾಕಿ ನೋಡಿ ಟಿ ವಿಯಲ್ಲಿ ಮೊಬೈಲಲ್ಲೆಲ್ಲ ಅದೇ ಬರ್ತಾ ಉಂಟು. ಹಾಂ, ಅಲ್ಲಿ ಅಣ್ಣನಿಗೆ ಐದುವರೆಗೆ ಐದು ಕಾಲಿಗೆ ಏನು ಫೋನ್ ಮಾಡಿದ್ರಂತೆ ನನ್ನ ಮತ್ತೊಬ್ಬರು ಅಣ್ಣನಿಗೆ. ಹಾಂ, ಹೀಗೆ ಹೀಗೆ ಆಯಿತು ಮಾರಾಯ ಅಂತ. ಸರಿಯಾಗಿ ಕೇಳಿಸ್ತಾ ಇರಲಿಲ್ಲಂತೆ, ಅಲ್ಲಿ ನೆಟ್ವರ್ಕ್ ಇರಲಿಲ್ಲಂತೆ. ಅಣ್ಣ ಹೇಳಿದರು ಹೀಗೆ ಹೀಗೆ ಫೋನ್ ಬಂತು ನನಗೆ ಅಷ್ಟೇ ಅಂತ. ಮತ್ತು ಸಂಜೆ ಕರೆದಿದ್ದು, ನಾವು ಹೀಗೆ ಹೀಗೆ ಹೆಣ ತಗೊಂಡು ಹೋಗ್ತಿದ್ದೀವಿ.
ಈಗ ಇಲ್ಲಿ ನಿಮ್ಮ ಮನೆಗೆ ಬಂದು ಈ ಥರ ಆಗಿದೆ ಅಂತ ಏನಾದರೂ ಮಾಹಿತಿ ಕೊಟ್ರಾ?
ಇಲ್ಲ ಇಲ್ಲ, ಯಾ ಯಾರು ಬರಲಿಲ್ಲ.
ಏನು ಹೇಳಲೇ ಇಲ್ಲ.
ನಾವೇ ಫೋನ್ ಮಾಡಿ.
ಹಾಂ, ಇವನೇ ಫೋನ್ ಮಾಡಿ ಕೇಳಿದ ಹೌದಾ ಅದು ಅಂತ. ಫೋನ್ ಮಾಡಿ ಕೇಳಿ ಮತ್ತೆ ಎಲ್ಲ ಗೊತ್ತಾಗಿದ್ದು ಹೌದು ಅಂತ. ಹಾಂ.